ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlogs. ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಹಾಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಗಣೇಶ ಹಬ್ಬ ಹಾಗೆ ಗೌರಿ ಹಬ್ಬ ಎಲ್ಲ ಜನರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ರೆಡಿಯಾಗಿದ್ದೀನಿ. ಭುವಿನೂ ನೋಡಿ ಇಲ್ಲಿ ನಿಂತಿದ್ದಾನೆ. ಈ ನನ್ನ ಮಗ ಬಾ ನೋಡ್ಕೊಂಬರೋಣ ಗಣೇಶನ ಅಂತ ಕರೀತಾ ಇದ್ದಾನೆ. ಸುಮ್ಮನೆ ಹಾಗೆ ಅವ್ನು ತೋರಿಸ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ.
ಈಗ ನಾನು ಸೀದಾ ಹಳೆಯ ವೆಂಕಟೇಶ್ವರ ದೇವಸ್ಥಾನದ ಹತ್ರ ಬಂದೆ.
ನಾನು ಭುವಿನೂ ಆ ದೇವಸ್ಥಾನಗಳನ್ನು ಸುತ್ತಾ ಇದ್ವಿ. ನನ್ನ ಸಾಯಂಕಾಲ ಮತ್ತೆ ಬರ್ತೀನಿ, ಅವನು ನೋಡಬೇಕು ಅಂತ, ಸೊ ಹಾಗಾಗಿ ಕರ್ಕೊಂಬಂದಿದ್ದೀನಿ.
ಅಲ್ಲಿ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ದೇವಸ್ಥಾನ ಆದಮೇಲೆ ಪಕ್ಕದಲ್ಲಿರುವಂತಹ ಗಣೇಶ ದೇವಸ್ಥಾನಕ್ಕೆ ಬಂದರೆ ಈ ಬಾರಿ ಇನ್ನೂ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಗಣೇಶ ಹಬ್ಬಕ್ಕೆ ಎರಡು ಗಣೇಶ ದೇವಸ್ಥಾನಗಳಲ್ಲಿ ಅದ್ಧೂರಿಯಾದಂತಹ ಅಲಂಕಾರವನ್ನು ಮಾಡ್ತಾರೆ. ಆ್ಯಂಡ್ ಅಲಂಕಾರ ನೋಡಿ ದೇವಸ್ಥಾನದ ಒಳಭಾಗದಲ್ಲಿ ಅದೆಷ್ಟು ಸಖತ್ತಾಗಿದೆ. ಎಲ್ಲೂ ಕೂಡ ಒಂದಿಷ್ಟು ಜಾಗ ಇಲ್ದಿರ ಅಷ್ಟು ಅಲಂಕಾರವನ್ನು ಮಾಡಿದ್ದಾರೆ. ನನಗಂತೂ ಫುಲ್ಲು ಖುಷಿಯಾಗೋಯ್ತು ಈ ಅಲಂಕಾರವನ್ನು ನೋಡಿ. ನೋಡಿ ದೇವಸ್ಥಾನ ಎಲ್ಲ ಫುಲ್ಲು ಕೂಡ ಅದೆಷ್ಟು ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲಿ ಫ್ರಂಟಲ್ಲಿ ಗಣಪತಿಯನ್ನು ಇಟ್ಬಿಟ್ಟು ಗಣಪತಿಯ ಮುಂದೆ ದೊಡ್ಡ ದೊಡ್ಡದಾದಂತಹ ಈ ಉಂಡೆಗಳನ್ನು ಇಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಕಡೆ ಕೂಡ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಬಣ್ಣ ಬಣ್ಣದ ಹೂಗಳಿಂದ. ನಮ್ಮ ಬೆಳ್ಳಂದೂರಲ್ಲಿ ಗಣೇಶ ಹಬ್ಬನ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಜಾತ್ರೆದು ಒಂದು ರೀತಿ ಆದರೆ ಈ ಗಣೇಶ ಹಬ್ಬ ಕೂಡ ನಮಗೆ ಸೇಮ್ ಜಾತ್ರೆ ಥರನೇ ಇರುತ್ತೆ. ಯಾಕೆಂದರೆ ಆ ಊರಿನ ಎಲ್ಲ ಕಡೆ ಕೂಡ ಬಹಳ ದೊಡ್ಡದಾದ ಗಣೇಶಗಳನ್ನು ಕೂರಿಸ್ತಾರೆ. ಬಹಳ ಅದ್ಧೂರಿಯಾಗಿ ಗಣೇಶ ಹಬ್ಬವನ್ನು ನಮ್ಮ ಊರಲ್ಲಿ ಆಚರಿಸ್ತಾರೆ. ಈ ಅಲಂಕಾರವನ್ನೆಲ್ಲ ನೋಡಿ ಆ ದೇವಸ್ಥಾನವನ್ನು ಪೂರ್ತಿಯಾಗಿ ಹಿಡ್ದಿದ್ದೀನಿ ನಿಮಗೋಸ್ಕರ ಎಲ್ಲ ನೋಡಲಿ ಅಂತ ಹೇಳ್ಬಿಟ್ಟು. ನನಗಂತೂ ಬಹಳನೇ ಇಷ್ಟ ಆಯಿತು. ಇಷ್ಟು ಅಲಂಕಾರಗಳನ್ನು ಮಾಡಿದ್ದಾರೆ, ಅದೆಷ್ಟು ಬಗೆಯ ಹೂಗಳನ್ನು ಬಳಸಿದ್ದಾರೆ ನೋಡಿ ದೇವಸ್ಥಾನಕ್ಕೆ. ಅಲ್ಲಿಂದ ಸೀದಾ ಮುಗಿಸ್ಕೊಂಡು ಪಕ್ಕದಲ್ಲೇ ಬಹಳ ದೊಡ್ಡದಾದಂತಹ ಗಣೇಶನನ್ನು ಇಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಈ ಒಂದು ಗಣೇಶನನ್ನು ನಮ್ಮ ಬೆಲ್ ಬೆಳ್ಳಂದೂರಿನ ರಾಜ ಅಂತಲೇ ಕರಿತೀನಿ. ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಗಣೇಶ. ಆ್ಯಂಡ್ ಈ ಬಾರಿ ಇನ್ನೂ ಚೆನ್ನಾಗಿದೆ ಗಣೇಶ. ಬಹಳ ಹದಿನಾರು ಅಡಿ ಬಹುಶಃ ಉದ್ದ ಇರ್ಬೋದು ಇದು. ಬಹಳ ಚೆನ್ನಾಗಿದೆ ಗಣೇಶ ನಿಂತಿರೋ ಹಾಗೆ. ಈ ಬಾರಿ ನಮ್ಮ ಬೆಳ್ಳಂದೂರಲ್ಲಿ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಗಣೇಶಗಳನ್ನು ತಂದಿದ್ರು. ಗಣೇಶ ಉತ್ಸವ ಮಾತ್ರ ಬೆಳ್ಳಂದೂರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಅಕ್ಕಪಕ್ಕದ ಊರವರೆಲ್ಲ ಬಂದು ಸೇರ್ತಾರೆ ಗಣೇಶ ಹಬ್ಬದ ದಿವಸ. ನಮಗೆ ಗಣೇಶನ ನೋಡೋದಕ್ಕೆ ನಮಗೆ ಆಗಲಿಲ್ಲ. ಯಾಕೆಂದರೆ ನಾನು ಮಧ್ಯಾಹ್ನ ಒನ್ ಟೈಮ್ ಬಂದ್ಬಿಟ್ಟೆ, ಭುವಿನ ಬೇರೆ ನೋಡಬೇಕು ಅಂತಂದೆ. ಯಾಕೆಂದರೆ ಮಧ್ಯಾಹ್ನ ಬಂದರೆ ನನಗೆ ಈ ರೀತಿ ಕ್ಲಿಯರಾಗಿ ವಿಡಿಯೋ ಹಿಡಿಬೋದು. ರಾತ್ರಿ ಬಂದರೆ ಜನಗಳ ಮಧ್ಯೆ ಖಂಡಿತವಾಗ್ಲೂ ನನಗೆ ವಿಡಿಯೋ ಹಿಡಿಯೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಒಂದು ರೌಂಡ್ ಬಂದ್ಬಿಟ್ಟು ಆ ವಿಡಿಯೋಗೋಸ್ಕರ ಅಂತಲೇ ಬಂದೆ. ಹಾಗೆ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದೆ. ಅಲ್ಲೂ ಕೂಡ ಆ ಅಲಂಕಾರವನ್ನೆಲ್ಲ ಮಾಡಿದರು. ಎಲ್ಲಮ್ಮ ದೇವಸ್ಥಾನದಲ್ಲೂ ಕೂಡ ವಿಡಿಯೋಗಳನ್ನು ಮಾಡಿಕೊಂಡು ಹಾಗೆ
ಬೆಳ್ಳಂದೂರಿನ ಎಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನ ಇದು.
ಹಾಗೆ ನಮ್ಮ ಮನೆ ದೇವರಾದಂತಹ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ನೋಡಿಕೊಂಡು ಸೀದಾ ಹಾಗೆ ಮಾಳಿಕಾಂಬ ದೇವಸ್ಥಾನಕ್ಕೆ ಬಂದೆ. ಅಲ್ಲೂ ಕೂಡ ವಿಶೇಷವಾದಂತಹ ಪೂಜೆಯನ್ನು ಮಾಡಿದರು. ಹಾಗೆ ಅಮ್ಮನಿಗೆ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಆ ದೇವಸ್ಥಾನವೆಲ್ಲ ಸುತ್ತಬಿಟ್ಟು ಹಾಗೆ ಲೆವೆಂತ್ ಕ್ರಾಸಲ್ಲೂ ಕೂಡ ಗಣೇಶನ ಇಟ್ಟಿದ್ದಾರೆ. ಒಂದೊಂದು ಕ್ರಾಸ್ ಗಣೇಶನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು ಆಗಲೇ ನೀವು ಫಸ್ಟ್ ನೋಡಿದ್ದು ಊರೊಳಗಡೆ ಇಡುವಂಥ ಗಣೇಶ. ಇದು ಬಂದ್ಬಿಟ್ಟು ಲೆವೆಂತ್ ಕ್ರಾಸ್ ಗಣೇಶ. ಆ್ಯಂಡ್ ತುಂಬ ಚೆನ್ನಾಗಿ ವರ್ಷ ವರ್ಷವೂ ಕೂಡ ಇಡ್ತಾರೆ. ಸುಮಾರು ವರ್ಷಗಳಿಂದ ಇವರೆಲ್ಲ ಇಟ್ಟು ಇಪ್ಪತ್ತು ಮೂವತ್ತು ವರ್ಷಗಳೆಲ್ಲ ಆಗೋಗಿದೆ ಅನ್ಸುತ್ತೆ. ಅಷ್ಟು ವರ್ಷಗಳಿಂದ ಈ ಗಣೇಶಗಳನ್ನು ಇಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಬೆಳ್ಳಂದೂರಿನ ಗಣೇಶ. ಈ ಬಾರಿ ಯಾರಾದರೂ ಮಿಸ್ ಆಗಿದ್ರೆ ಆ ಗಣೇಶನನ್ನು ನೋಡಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಊರಿಗೆ ಬನ್ನಿ. ನಮ್ಮ ಊರಲ್ಲಿ ಅದ್ಧೂರಿಯಾದಂತಹ ಗಣೇಶ ಉತ್ಸವವನ್ನು ಮಾಡ್ತಾರೆ. ಆ್ಯಂಡ್ ಸ್ವರ್ಗನೇ ಭೂಮಿ ಮೇಲೆ ಬಂದಿರೋ ಥರ ಆಗಿರುತ್ತೆ. ಗಣೇಶ ವಿಸರ್ಜನೆ ಟೈಮಲ್ಲೂ ಕೂಡ ಅದ್ಧೂರಿಯಾದ ವಿಸರ್ಜನೆ ಇರುತ್ತೆ. ಹಾಗೆ ಗಣೇಶ ಹಬ್ಬದ ದಿನ ಕೂಡ ಬಹಳ ಚೆನ್ನಾಗಿರುತ್ತೆ. ಊರೆಲ್ಲವೂ ಕೂಡ ಆ ಸ್ವರ್ಗದ ರೀತಿ ಇರುತ್ತೆ.
ಈಗ ಆ ಕಡೆ ಇರೋ ಗಣೇಶನ ನೋಡೋದಿಕ್ ಹೋಗ್ತಾ ಇದ್ದೀನಿ.
ಹಾಗೆ ಭುವಿನ ನನ್ನ ಕೈಲಿ ತಿರುಗೋದಿಕ್ಕಾಗಲಿಲ್ಲ. ಭುವಿನ ಎತ್ಕೊಂಡು ಭುವಿನ ಬಿಟ್ಬಿಟ್ಟು ಸೀದಾ ಈ ಕಡೆ ಬಂದೆ. ಇದು ಬಂದ್ಬಿಟ್ಟು ಆಲದ ಮರದ ಹತ್ರ ಕೂರಿಸಿರುವಂತಹ ಗಣೇಶ. ನನಗೆ ಪ್ರತಿಯೊಂದು ಗಣೇಶಗಳು ಅವರು ಏನಿಟ್ಟಿದ್ದಾರಲ್ವ ಅದ್ರದ್ದು ಹೆಸರುಗಳು ಗೊತ್ತಿಲ್ಲ, ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ಗಣೇಶ ದೇವಸ್ಥಾನ, ಆಲದ ಮರದ ಹತ್ರ ಇರುವಂತಹ ಗಣೇಶ ದೇವಸ್ಥಾನ. ಬಹಳ ಚೆನ್ನಾಗಿ ಇಲ್ಲೂ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ಎರಡೂ ಗಣೇಶ ದೇವಸ್ಥಾನ ಇದೆ ನಮ್ಮ ಊರಿನಲ್ಲಿ. ಆ್ಯಂಡ್ ಬಹಳ ಚೆನ್ನಾಗಿ ಅಲಂಕಾರವನ್ನು ಎರಡೂ ದೇವಸ್ಥಾನದಲ್ಲೂ ಮಾಡಿದ್ದಾರೆ ಗಣೇಶ ಹಬ್ಬದ ಪ್ರಯುಕ್ತ. ಇದು ಬಂದು ಶ್ರೀ ವಿಜಯ ಗಣಪತಿ ದೇವಸ್ಥಾನ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಬಗೆಯ ಎಲೆಗಳನ್ನೆಲ್ಲ ಬಳಸಿ ಅಲಂಕಾರಕ್ಕೆ, ಹಾಗೆ ಕಂಬಗಳಿಗೆ ಕಬ್ಬನ್ನು ಬಳಸಿದ್ದಾರೆ ಅಲಂಕಾರಕ್ಕೆ. ಅದೆಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ ತೆಂಗಿನ ಗರಿಯಿಂದ ಮಾಡಿದ್ದಾರೆ. ಇಲ್ಲಿ ಆ ದೇವಸ್ಥಾನದಲ್ಲಿ ಕೂರ್ಸ ಕೂರಿಸಿರತ್ತಾರೆ, ಇಲ್ಲೂ ಕೂಡ ಆ ಭಗವಂತನನ್ನು ಕೂರಿಸಿದ್ದಾರೆ. ಇಲ್ಲಿ ವಿಶೇಷ ಬಂದ್ಬಿಟ್ಟು ಭಗವಂತನಿಗೆ ಬೆಣ್ಣೆಯ ಅಲಂಕಾರವನ್ನು ಮಾಡಿದ್ದಾರೆ. ಆ ಬೆಣ್ಣೆಯ ಅಲಂಕಾರದಲ್ಲಿ ಗಣೇಶ ಅದು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ ನೋಡಿ. ಆ ನೋಡ್ತಾ ಇದ್ರೆ ದೇವಸ್ಥಾನವನ್ನು ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಇದು ಡೀಟೈಲಾಗಿ ವಿಡಿಯೋ ಮಾಡಬೇಕು ಅಂತಂದರೆ ಸಾಯಂಕಾಲ ಮಾತ್ರ ಖಂಡಿತವಾಗ್ಲೂ ನಮ್ಮೂರಲ್ಲಿ ಸಾಧ್ಯ ಇಲ್ಲ. ಯಾಕೆಂದರೆ ದೇವಸ್ಥಾನದ ಒಳಭಾಗಕ್ಕೆ ಕೂಡ ಹೋಗೋಕ್ಕೆ ನಮ್ಮಿಂದ ಆಗಲ್ಲ. ನನಗೆ ಫ್ರೀ ಟೈಮ್ ಅಂತ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಒಳಗಡೆ ಹೆಜ್ಜೆ ಇಡೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ರಶ್ ಇರ್ತಾರೆ. ಯಾಕೆ ಬೇರೆ ಬೇರೆ ಊರುಗಳಿಂದೆಲ್ಲ ಜನ ಬಂದು ಸೇರಿಬಿಡ್ತಾರೆ. ಒಂದು ನಮ್ಮ ಊರಿನವ್ರಿಗೂ ಕೂಡ ನಮಗೆ ನೋಡೋದಕ್ಕೆ ಅವಕಾಶನೇ ಇರೋದಿಲ್ಲ. ನೋಡಿ ಈಗ ಎಷ್ಟು ಡೀಟೇಲಾಗಿ ನಿಮಗೋಸ್ಕರ ಇಟ್ಕೊಂಡ್ಬಂದಿದ್ದೀನಿ. ಆ ಬೆಣ್ಣೆ ಅಲಂಕಾರ ನೋಡಿ, ಆ ಪರಮಾತ್ಮನಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ.
ನಿಜವಾಗ್ಲೂ ಇದೆಲ್ಲ ಹತ್ತಿರದಲ್ಲಿ ನೋಡಿದ್ರೆ ಅದು ಫೀಲು ಸಖತ್ತಾಗಿರುತ್ತೆ. ಆ್ಯಂಡ್ ಅದನ್ನೆಲ್ಲ ನೋಡಿದವಾಗ ಹಾಗೆ ಗಣೇಶ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಅದೇ ಆಲದ ಮರ ರಚ್ಚೆಯ ಮೇಲೆ ಆಂಜನೇಯನನ್ನು ಪ್ರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆಂಜನೇಯನಿಗೂ ಕೂಡ ಎಷ್ಟು ಚೆನ್ನಾಗಿ ಬೆಣ್ಣೆಯ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಶಾರ್ಟ್ಸಲ್ಲಿ ನೋಡ್ತಾ ಇರ್ತೀರ ಈ ಆಂಜನೇಯ ಫೇಮಸ್ ಆಂಜನೇಯ. ನಾನು ಎಷ್ಟೇ ಶಾರ್ಟ್ಸ್ ಹಾಕಿದ್ರೆ ಎರಡು ಲಕ್ಷ ಓಡುತ್ತೆ ಈ ಆಂಜನೇಯ, ಅಷ್ಟು ಫೇಮಸ್. ಹಾಗೆ ಅದರ ಸುತ್ತ ನಾಗರಕಲ್ಲಿದೆ. ಅಲ್ಲಿ ಮುಗಿದು ಸೀದಾ ಆ ಗಣೇಶ ಹತ್ರ ಬಂದೆ. ಇದು ಬಂದು ಆಲದ ಮರದ ಹತ್ರ ಇರುವಂತಹ ಗಣೇಶ. ಆಗಲೇ ನಾನು ಹಿಡಿಯಕ್ಕಂತ ಹೋದೆ, ಅವರೇನೋ ಫೋಟೋಸ್ ಎಲ್ಲ ತೊಗೊಳ್ತಾಯಿದ್ರು ಫ್ಯಾಮಿಲಿ ಮೆಂಬರ್ಸು. ಹಾಗಾಗಿ ಗಣೇಶ ದೇವಸ್ಥಾನಕ್ಕೆ ಹೊರಟೆ. ಅಲ್ಲಿಂದ ಮತ್ತೆ ವಾಪಸ್ ಬಂದು ನಾನು ಈಗ ಗಣೇಶನನ್ನು ಹಿಡಿತಾ ಇದ್ದೀನಿ. ಆ್ಯಂಡ್ ಗೌರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಕಾ ಇದು ಕಳಶವನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಹೋಮಗಳನ್ನೆಲ್ಲ ಮಾಡಿ ಆಗ ತಾನೇ ಪೂಜೆ ಆಗಿತ್ತು ನಾನು ಆ ಗಣೇಶ ಹಬ್ಬ ದಿವಸ ಹೋದವಾಗ. ಆ ವೆಂಕಟೇಶ್ವರ ಹಾಗೆ ಮಲಗಿರೋ ರೀತಿಯಲ್ಲಿ. ಆ್ಯಂಡ್ ಹಿಂದೆ ನೋಡಿ ಎಲ್ಲ ಕೂಡ ವಿಷ್ಣುವಿನ ಎಲ್ಲ ಅವತಾರಗಳನ್ನು ಕೂಡ ಆ ಕಡೆ ಎಲ್ಲ ಕೂಡ ಇದೆ. ವಿಷ್ಣುವಿನ ಯಾವ್ಯಾವ ಅವತಾರಗಳು, ವಾಮನ ಅವತಾರ, ಕೃಷ್ಣನ ಅವತಾರ, ಎಲ್ಲ ಅವತಾರಗಳನ್ನು ಕೂಡ ಹಾಕಿದ್ದಾರೆ. ಆ್ಯಂಡು ಸೇಮು ಮಂಟಪದ ರೀತಿಯಲ್ಲಿ ಕಾನ್ಸೆಪ್ಟನ್ನು ಇವರು ಮಾಡಿದ್ದಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಔಟರ್ ರಿಂಗ್ ರೋಡ್ ಹತ್ರ ಇರುವಂತಹ ಒಂದು ಗಣೇಶ, ನಮ್ಮ ಬೆಳ್ಳಂದೂರಿನ ರಿಂಗ್ ರೋಡಿಂದ ಇನ್ನೂ ಮುಂಭಾಗದಲ್ಲಿ ಇದೆ. ಇಲ್ಲೂ ಕೂಡ ತುಂಬ ವಿಷ್ಣುವಿನ ಬೇರೆ ಬೇರೆಯ ಅವತಾರಗಳನ್ನು, ಒಂಬತ್ತು ಅವತಾರಗಳನ್ನು ಇಲ್ಲಿ ಸುತ್ತಲೂ ಕೂಡ ಇಟ್ಟಿದ್ದಾರೆ. ಇವರು ಕೂಡ ಕಾನ್ಸೆಪ್ಟನ್ನು ಸಕ್ಕದಾಗಿ ಮಾಡಿದ್ದಾರೆ. ಗಣೇಶನ ಅಲಂಕಾರಕ್ಕೆ ಸುಮ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಗಣೇಶಗಳನ್ನು ನೋಡಿ ನೀವು ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ ನನಗೆ, ಬಹಳ ಎತ್ತರವಾದಂಥ ಎಲ್ಲ ಹದಿನಾರು ಅಡಿ ಮೇಲೆ ಇರುವಂತಹ ಗಣೇಶಗಳನ್ನೇ ಈ ಬಾರಿ ಇಟ್ಟಿರೋದು ಬೆಳ್ಳಂದೂರಲ್ಲಿ. ಆ್ಯಂಡ್ ಇದು ಬಂದ್ಬಿಟ್ಟು ಬೆಳ್ಳಂದೂರಿನ ಎರಡನೇ ಕ್ರಾಸು ನಾಲ್ಕನೇ ಕ್ರಾಸ ನನಗಿದು ಕರೆಕ್ಟಾಗಿ ಗೊತ್ತಿಲ್ಲ ಕ್ರಾಸು, ಬಟ್ ಇಲ್ಲಿ ಮಾತ್ರ ಅದ್ಧೂರಿಯಾಗಿ ಇಡ್ತಾರೆ ವರ್ಷ ವರ್ಷವೂ ಕೂಡ. ಈ ಬಾರಿ ಗಣೇಶನಿಗೆ ವಿಷ್ಣುವಿನ ಅಲಂಕಾರದ ರೀತಿಯಲ್ಲಿ ಹತ್ತು ತಲೆಯನ್ನು ಇರುವ ರೀತಿಯಲ್ಲಿ, ರಾವಣನಿಗೆ ಸಾರಿ ರಾವಣನಿಗೆ ಹತ್ತು ತಲೆ ಇರುವ ರೀತಿಯಲ್ಲಿ ಹತ್ತು ಕೈಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆ್ಯಂಡ್ ಇದು ಬಂದ್ಬಿಟ್ಟು ಕರ್ನಾಟಕ ಬ್ಯಾಂಕ್, ನಮ್ಮ ಬೆಳ್ಳಂದೂರಿನ ಕರ್ನಾಟಕ ಬ್ಯಾಂಕ್ ಹತ್ರ ಇವರು ಬಹಳ ದೊಡ್ಡ ಗಣೇಶವನ್ನು ಇಟ್ಟಿದ್ದಾರೆ. ಒಂದೇ ದಿವಸದಲ್ಲಿ ಇಟ್ಬಿಟ್ಟು ಸಾಯಂಕಾಲ ವಿಸರ್ಜನೆಯನ್ನು ಮಾಡಿಬಿಟ್ರು. ಇಲ್ಲೂ ಕೂಡ ಬಹಳ ಚೆನ್ನಾಗಿ ಗಣೇಶನನ್ನು ಇಟ್ಟಿದ್ದಾರೆ. ಈ ಗಣೇಶ ಬಂದ್ಬಿಟ್ಟು ಇವರು ಹೊಸ್ದಾಗಿ ಇಟ್ಟಿದ್ದಾರೆ. ಆ್ಯಂಡ್ ಬಾ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಗಣೇಶನ ನೋಡಿ. ಫಸ್ಟ್ ಟೈಮ್ ಇಟ್ಟಿದ್ದಾರೆ ಗಣೇಶನ. ಆ್ಯಂಡ್ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ.
ಹತ್ರ ಹೋಗಿ ಅದು ನೋಡ್ತಾ ಇದ್ರೆ ಎಷ್ಟು ಖುಷಿಯಾಗುತ್ತೆ ಮನಸ್ಸಿಗೆ ಗೊತ್ತಾ. ಇವರು ಕೂಡ ಬಹಳ ಚೆನ್ನಾಗಿ. ಸಾಯಂಕಾಲ ಹಾಗೆ ರೆಡಿಯಾಗಿ ಮೋನಿ ಬಂದ್ಬಿಟ್ಟು ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ಲು. ಆ್ಯಂಡ್ ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಟ್ಕೊಳ್ಳೋದಕ್ಕೆ ನಾನು, ಪಿಂಕಿ, ಭುವಿನೆಲ್ಲ ಹೋಗಿದ್ವಿ. ಸಾಯಂಕಾಲ ಎಲ್ಲ ಮತ್ತೆ ರೆಡಿಯಾಗಿದ್ದೀವಿ. ಆ್ಯಂಡ್ ಮೋನಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು.
ಇದು ಬಂದು ನಮ್ಮ
ಬೆಳ್ಳಂದೂರಿನ ಹತ್ತನೇ ಕ್ರಾಸ್ ಹತ್ರ ಇಟ್ಟಿರುವಂತಹ ಗಣೇಶ. ಮಧ್ಯಾಹ್ನ ಹೋಗೋದಕ್ಕಾಗಲಿಲ್ಲ, ಒಂದೇ ಸತಿ ಸಾಯಂಕಾಲ ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಮನೆ ಹತ್ರನೇ ಇರೋ ಗಣೇಶ, ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಸಾಯಂಕಾಲ ಮತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಸೊ ಎಲ್ಲ ರೆಡಿಯಾಗಿ ಆ ಗಣೇಶನ ನೋಡೋದಿಕ್ಕೆ ಹೋದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ, ಹತ್ತನೇ ಕ್ರಾಸಲ್ಲೂ ಕೂಡ ಬಹಳ ದೊಡ್ಡದಾದ ಗಣೇಶನನ್ನು ಇಟ್ಟಿದ್ದಾರೆ.
ಈಗ ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿದ್ದೀನಿ. ಅವರು ಈಗಾಗಲೇ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೆ ಗಣೇಶ ವೆಂಕಟೇಶ ಮಾಡಿರೋದು. ಹೇಗೆ ಕೂರಿಸಿದ್ದಾರೆ ನೋಡೋಣ ಬನ್ನಿ. ನೋಡಿ, ವೆಂಕಟೇಶ ಕೂರಿಸಿರೋ, ಸರಿ ವೆಂಕಟೇಶ ಮಾಡಿರೋ ಗಣೇಶನ ಕೂರಿಸಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ ಗಣೇಶ. ಹಾಗೆ ಅಂಗಡಿನಲ್ಲಿ ತಂದಿರೋ ಥರ ಇದೆ.
ಪಿಂಕಿ ಹಾಗೆ ಭುವಿನೆಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಇವನ್ ಮೋನಿ ಕೂಡ ಚೆನ್ನಾಗಿ ರೆಡಿಯಾಗಿದ್ಲು. ಇಬ್ಬರದ್ದು ಫೋಟೋಗಳನ್ನು ಹಿಡಿತಾ ಇದ್ದೆ. ಫೋಟೋಗೆ ಫೋಸನ್ನು ಕೊಡ್ತಾ ಇದ್ದಾರೆ ಇಬ್ರು. ಆ್ಯಂಡ್ ಭುವಿನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ಆ ಡ್ರೆಸ್ಸಲ್ಲಿ, ಅದೆಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಇಬ್ರು.
ನಮ್ಮ ತೋಟದ ಹತ್ರ ಬಂದಿದ್ದೀನಿ. ಆ್ಯಂಡ್ ಗಣೇಶ ಹೇಗೆ ಇಟ್ಟಿದ್ದಾರೆ, ಮಕ್ಕಳೆಲ್ಲ ಸೇರಿಕೊಂಡು ಚಿಕ್ಕದಾಗಿ ಗಣೇಶವನ್ನ ಇಟ್ಟಿದ್ದಾರೆ. ಚಿಕ್ಕದಾಗಿ ಶೆಡ್ಡನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಗಣೇಶನ.
ಈ ಗಣೇಶ ಬಂದು ನಮ್ಮ ತೋಟದ ಹತ್ರ ಇಟ್ಟಿರುವಂತಹ ಗಣೇಶ, ಬಾಡಿಗೆ ಮನೆಗಳ ಹತ್ರ ಇಟ್ಟಿರುವಂತಹ ಗಣೇಶ. ಮಕ್ಕಳೆಲ್ಲ ಸೇರಿಕೊಂಡು ಅಮೌಂಟನ್ನು ಕಲೆಕ್ಟ್ ಮಾಡಿ ಎಷ್ಟು ಚೆನ್ನಾಗಿ ಗಣೇಶನನ್ನು ಇಟ್ಟಿದ್ದಾರೆ ನೋಡಿ. ಆ ಶಿವನ ರೀತಿಯಲ್ಲಿ ಗಣೇಶನನ್ನು ಮಕ್ಕಳು ಎಲ್ಲ ಸಣ್ಣ ಸಣ್ಣ ಮಕ್ಕಳು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಗಣೇಶನನ್ನು. ನನಗಂತೂ ಭಾಳನೇ ಇಷ್ಟ ಆಯಿತು ಈ ಗಣೇಶ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ.
ಚಿಕ್ಕಮ್ಮ ಮನೆ ಕಡೆಗೆ ಬಂದೆ. ನಮ್ಮ ಚಿಕ್ಕಮ್ಮ ಈಗ ಪೂಜೆ ಮಾಡ್ತಾ ಇದ್ದಾರೆ. ಈಗ ಪೂಜೆ ಮಾಡ್ತಾವ್ರೆ. ಮೋನಿ, ಇವರಿಬ್ರು ಜೊತೆ ಸೇರ್ಬಿಟ್ರೆ ಆಡೋದೇ ಇಬ್ಬರದು ಕೆಲಸ, ಮೋನಿದುನು ಪಿಂಕಿದು. ನಮ್ಮ ಚಿಕ್ಕಮ್ಮ ಹೋಳಿಗೆ ಕಡುಬು
ಇನ್ನೊಂದು ಕೊಡ್ತಾ.
ತಟ್ಟೆಗೆ ಹಾಕ್ಕೊಟ್ಟಿದ್ದಾರೆ, ಎಲ್ಲ ತಿಂತಾ ಇದೀವಿ ಕುತ್ಕೊಂಡು. ಹೋಳಿಗೆ ಇದೆ, ಕಡುಬಿದೆ, ವಡೆ. ಹಾಂ ಸೂಪರ್. ಮೋಹಿನೂ ತಿಂತಾವನೆ.
ಹಾಗೆ ನಮ್ಮ ಚಿಕ್ಕಮ್ಮ ಮನೆಯಿಂದ ಬಂದ್ವಿ. ಅಲ್ಲಿ ನೈನ್ತ್ ಕ್ರಾಸಲ್ಲಿ, ನಮ್ಮ ಕ್ರಾಸ್ ನೆಕ್ಸ್ಟ್ ನೈನ್ತ್ ಕ್ರಾಸಲ್ಲಿ ಈಗ ಹೊಸ್ದಾಗಿ ಗಣೇಶನನ್ನು ಇಟ್ಟಿದ್ದಾರೆ ಮಕ್ಕಳೆಲ್ಲನೂ ಕೂಡ. ಆ್ಯಂಡ್ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ಹುಡುಗರು, ಸಾರಿ ಮಕ್ಕಳೆಲ್ಲ ಹುಡುಗರು ಬಹಳ ಚೆನ್ನಾಗಿ ಇಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಇದು ಕೂಡ ಬಹಳ ದೊಡ್ಡದಾಗಿ ಫಸ್ಟ್ ಟೈಮ್ ಇಟ್ಟರು ಕೂಡ ದೊಡ್ಡದಾದ ಗಣೇಶನನ್ನು ಇಟ್ಟಿದ್ದಾರೆ.
ಅದ್ಧೂರಿಯಾದಂತಹ ಗಣೇಶ ಉತ್ಸವವನ್ನ ಮಾಡ್ತಾರೆ. ಆ್ಯಂಡ್ ನೀವು ಖಂಡಿತವಾಗ್ಲೂ ಬಂದು ಒಮ್ಮೆ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಅಷ್ಟು ಅದ್ಧೂರಿಯಾದ ಗಣೇಶ ಉತ್ಸವವನ್ನು ಮಾಡ್ತಾರೆ. ಆ ಗಣೇಶವನ್ನು ತಗೊಂಬರೋದ್ರಿಂದ ಹಿಡಿದು ಗಣೇಶವನ್ನು ಬಿಡೋದ್ರಿಂದ ಹಿಡಿದು ಬಹಳ ಚೆನ್ನಾಗಿ ಗಣೇಶ ಉತ್ಸವವನ್ನು ಮಾಡ್ತಾರೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಇವತ್ತು ಯಾವ ರೀತಿಯೆಲ್ಲ ಗಣೇಶವನ್ನು ಇಟ್ಟಿದ್ದೀವಿ ಅನ್ನೋದನ್ನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ, ನೀವು ಅದರಲ್ಲಿ ನೋಡ್ಬೋದು. ಅಮ್ಮ ನೋಡಿ ಗಣೇಶ ಹಬ್ಬಕ್ಕೆ ಚೆನ್ನಾಗಿ ರೆಡಿಯಾಗಿ ಕೂತಿದ್ದಾರೆ. ಗಣೇಶ ಹಬ್ಬಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಆ್ಯಂಡ್ ಸಾಯಂಕಾಲ ಈ ರೀತಿ ರೆಡಿಯಾಗಿದ್ವಿ, ಮತ್ತೆ ಊರಲ್ಲಿ ಗಣೇಶನ ನೋಡೋದಿಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಬೆಳಗ್ಗೆ ಒಂದು ಡ್ರೆಸ್, ಈಗ ಒಂದು ಡ್ರೆಸ್. ನಮ್ಮ ಬೆಳ್ಳಂದೂರಲ್ಲಿ ನೋಡಿ ಒಳ್ಳೆ ಜಾತ್ರೆ ಇದ್ದಂಗಿದೆ ಗಣೇಶ ಹಬ್ಬ. ಆ ಜನಗಳು ನೋಡಿ ಈ ಕಡೆ ಆ ಕಡೆ ಹೆಂಗ್ ಓಡಾಡ್ತಾ ಇದ್ದಾರೆ.
ನಮ್ಮ ಊರಲ್ಲಿ ಗಣೇಶ ಹಬ್ಬದ ದಿವಸ ರಾತ್ರಿ ಟೈಮಲ್ಲಿ ಏಳು ಗಂಟೆ ಮೇಲೆ ಹೋಗಿ ನೋಡಿದ್ರೆ ಅದರ ವೈಬೇ ಬೇರೆ ಇರುತ್ತೆ. ಹಾಗಾಗಿ ಎಲ್ಲ ರೆಡಿಯಾಗಿ ನಾವು ಏಳು ಗಂಟೆ ಸಮಯಕ್ಕೆ ನಾವು ಹೋಗ್ತೀವಿ. ಮಧ್ಯಾಹ್ನ ಒಂದು ಸತಿ ನೋಡ್ಕೊಂಡು ಬಂದೆ, ಸಾಯಂಕಾಲ ಮತ್ತೆ ಒಂದು ರೌಂಡ್ ಹೋದೆ. ಈಗಾಗಲೇ ನಾನು ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಹನ್ನೆರಡನೇ ಕ್ರಾಸು, ಸಾರಿ ಆಲದ ಮರದ ಹತ್ರ ಇರುವಂತಹ ಒಂದು ಗಣೇಶ. ಜನ ನೋಡಿ, ನಾವು ಈ ಟೈಮಲ್ಲಿ ಹೋಗಿದ್ದಿದ್ರೆ ನಿಮಗೆ ಆವಾಗಲೇ ಡೀಟೈಲಾಗಿ ಗಣೇಶ ತೋರಿಸಿದಷ್ಟು ಹಿಡಿಯೋದಕ್ಕೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಇದು ಕೂಡ ಹೊಸ್ದಾಗಿಟ್ಟಿರುವಂತಹ ಗಣೇಶ. ಏಯ್ತ್ ಕ್ರಾಸ್, ಕೆಲವೊಂದು ಕ್ರಾಸ್ಗಳು ಕೂಡ ನನಗೆ ಕನ್ಫ್ಯೂಷನ್ ಆಗಿದೆ, ಯಾವ ಕ್ರಾಸ್ ಏನಂತ. ಅಷ್ಟು ಗಣೇಶನನ್ನು ಇಟ್ಟಿದ್ದಾರೆ ನಮ್ಮ ಊರಲ್ಲಿ. ಇದೆಲ್ಲ ಮತ್ತೆ ಸಾಯಂಕಾಲ ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಕೆಲವೊಂದು ಗಣೇಶ
ಗಣೇಶ ಕಡೆ ಎಲ್ಲ ಕಡೆ ಓಡಾಡ್ತಾ ಇದೀವಿ. ಆ ವಿಪರೀತ ರಶ್ ಇದ್ದಾರೆ ಎಲ್ಲ ಕಡೆನೂ, ತುಂಬಾ ರಶ್ ಇದ್ದಾರೆ, ಜಾತ್ರೆಗಿಂತ ಜಾಸ್ತಿ ರಶ್ ಇದ್ದಾರೆ.
ಹಾಂ ಈಗ ನೋಡಿ, ಮಧ್ಯಾಹ್ನ ನಾನು ಹೋದವಾಗ ಇದು ಫೋರ್ತ್ ಕ್ರಾಸ್ ಅನಿಸುತ್ತೆ, ಅಲ್ಲಿ ಜನನೇ ಇರಲಿಲ್ಲ. ನಾನು ಸಾಯಂಕಾಲ ಮತ್ತೆ ಒಂದು ಸತಿ ಹೋಗೋ ಅಷ್ಟರಲ್ಲಿ ನಾವು ನಡ್ಕೊಂಡು ಗಣೇಶನ ಹತ್ತಿರ ಕೂಡ ಹೋಗೋದಕ್ಕೆ ಕೂಡ ಆಗಲಿಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಣೇಶ. ಸಾಯಂಕಾಲ ಟೈಮಲ್ಲಿ ಅಲ್ಲಿ ಲೈಟ್ಸ್ ಎಲ್ಲ ಹಾಕಿದ್ದಾರೆ, ಅದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ರಾವಣನಿಗೆ ಹತ್ತು ತಲೆ ಇರೋ ರೀತಿಯಲ್ಲಿ ಗಣೇಶನಿಗೂ ಕೂಡ ಮಾಡಿದ್ದಾರೆ. ಆ್ಯಂಡ್ ಬಹಳ ಚೆನ್ನಾಗಿ ಕಾಣಿಸ್ತಿದ್ದಾನೆ ಗಣೇಶ ಈ ಒಂದು ಅವತಾರದಲ್ಲಿ. ಗಣೇಶನನ್ನು ಬೇರೆ ಬೇರೆ ರೀತಿಯ ಡಿಫ್ರೆಂಟ್ ಡಿಫ್ರೆಂಟಾಗಿ ಗಣೇಶನ ರೂಪಗಳನ್ನು ಮಾಡ್ತಾರೆ ಹಬ್ಬಕ್ಕೆ. ಆ್ಯಂಡ್ ಇಲ್ಲೂ ಕೂಡ ಎಲ್ಲ ಕಡೆ ಸಾಕಷ್ಟು ಒಂದೇ ಕಾನ್ಸೆಪ್ಟ್ ಇದೆ. ಏನು ಅಂದರೆ ಆ ವಿಷ್ಣುವಿನ ಹತ್ತು ದಶ ಅವತಾರಗಳನ್ನು ಅಲ್ಲಲ್ಲೇ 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 ಎಲ್ಲ ಅವತಾರಗಳನ್ನು ಹಾಕಿದ್ದಾರೆ. ಆ್ಯಂಡ್ ನಾವು ಫೋಟೋ ಹಿಡಿಸ್ಕೊಳ್ತಾ ಇದ್ವಿ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಜನ ನೋಡಿ ಹೆಂಗಿದ್ದಾರೆ.
ಬೆಳ್ಳಂದೂರಲ್ಲಿ ಜಾತ್ರೆ ಸಮಯದಲ್ಲೂ ವಿಡಿಯೋ ಹಿಡಿಯೋದಿಕ್ಕಾಗಲ್ಲ, ಗಣೇಶ ಟೈಮಲ್ಲೂ ವಿಡಿಯೋ ಹಿಡಿಯೋದಿಕ್ಕಾಗಲ್ಲ. ಜನ ಆ ಪಾಟಿ ಜನ ಇರ್ತಾರೆ. ಅಂಡ್ ರಶ್ ನೋಡಿ ಹೇಗಿದ್ದಾರೆ, ಆ ಜನ ನೋಡಿ ಹೆಂಗಿದ್ದಾರೆ. ಏ ಓಡಾಡಕ್ಕೂ ಆಗ್ತಾ ಇಲ್ಲ, ಆ ಪಾಟಿ ಜನ ಇದ್ದಾರೆ.
ಹಾಗೆ ಗಣೇಶಗಳನ್ನು ನೋಡ್ತಾ ನಾವು ಊರೊಳಗಡೆ ಹೋಗ್ತಾ ಇದ್ದೀವಿ.
ಆ ನನ್ನ ಹಿಂದೆ ನೋಡಿ ಜನ.
ಊರೊಳಗಡೆ ಬಂದರೆ ಆರ್ಕೆಸ್ಟ್ರಾನ ಇಟ್ಟಿದ್ದಾರೆ. ಆರ್ಕೆಸ್ಟ್ರಾದ್ರಂತ ತುಂಬ ಹೋಗ್ಬಿಟ್ಟಿದ್ದಾರೆ. ನಮಗಂತೂ ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಆ್ಯಂಡ್ ಯಾವುದೋ ಹೀರೋ ಎಲ್ಲ ಬಂದಿದ್ರು, ಬಟ್ ನಮಗೇನು ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ.
ಮಧ್ಯಾಹ್ನ ಬಂದು ವಿಡಿಯೋ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿದೆ, ಯಾಕೆಂದ್ರೆ ಯಾವ ದೇವಸ್ಥಾನದ ಒಳಗಡೆ ಕೂಡ ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟು ರಶ್ ಇದೆ, ಆ, ಜನ ವಿಪರೀತ ಇದ್ದಾರೆ. ಒಳಗಡೆ ನುಗ್ಗೋದಿಕ್ಕೂ ಆಗ್ತಾ ಇಲ್ಲ. ಆರ್ಕೆಸ್ಟ್ರಾ ನೋಡೋಣ ಅಂದ್ರೆ ಕಾಣಿಸ್ತಾನೆ ಇಲ್ಲ. ನೋಡಿ ಜನ ಎಲ್ಲ ಕಡೆ ಬರೀ ಜನನೇ ಇದ್ದಾರೆ, ಜಾತ್ರೆಗಿಂತನೂ ಜಾಸ್ತಿ ಇದ್ದಾರೆ ಜನ.
ಆ ಸಂಜೆ ಅಂತೂ ಕೆಲವೊಂದು ಗಣೇಶಗಳೆಲ್ಲ ವಿಸರ್ಜನೆಗೆ ರೆಡಿಯಾಗಿ ನಿಂತ್ಬಿಟ್ಟು ವಿಸರ್ಜನೆಗೆ ಅಂತ ಹೇಳಿ ಕರ್ಕೊಂಡ್ಬರ್ತಾ ಇದ್ದಾರೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋ ಕೂಡ ಬರುತ್ತೆ, ಗಣೇಶ ಅದ್ಧೂರಿಯಾದಂಥ ವಿಸರ್ಜನೆ. ಧನ್ಯವಾದಗಳು.